ಇವತ್ತು ಇಳಕಲ್ ನಗರದಲ್ಲಿ ನಿರ್ಮಾಣ ಆಗ್ತಾ ಇರತಕ್ಕಂಥ, ವಿಶೇಷವಾಗಿ ಇಳಕಲ್ ನಗರದ ಮೂರನೇ ವಾರ್ಡು, ನಾಲ್ಕನೇ ವಾರ್ಡು, ಐದನೇ ವಾರ್ಡಿಗೆ ಸುಮಾರು ಇಪ್ಪತ್ತೆರಡಕ್ಕೂ ಹೆಚ್ಚು ವಾರ್ಡ್ಗಳಿಗೆ ಅನುಕೂಲ ಆಗ್ತಕ್ಕಂಥ ಕುಡಿಯುವ ನೀರಿನ ಸಮಸ್ಯೆ ನೀಗಿಸ್ತಕ್ಕಂಥ ಒಂದು ವಾಟರ್ ಟ್ಯಾಂಕ್ ನಿರ್ಮಾಣ ಪ್ಲಿಂತ್ ಲೆವೆಲ್ ಈಗಾಗಲೇ ಎಪ್ಪತ್ತು ಲಕ್ಷ ರೂಪಾಯಿ ಅಂದಾಜು ಪೇಮೆಂಟನ್ನು ಗುತ್ತಿಗೆದಾರರಿಗೆ ಪಾವತಿಸಲಾಗಿದೆ. ಹಾಂ, ಫೆಬ್ರವರಿ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಗುತ್ತಿಗೆದಾರರು ಶೀಘ್ರಗತಿಯಲ್ಲಿ ಅತ್ಯಂತ ಬಂದೋಬಸ್ತ್ ಗಟ್ಟಿಯಾದ ಒಂದು ಫೌಂಡೇಶನ್ ಹಾಕಬೇಕು ಅಂತೇಳಿ ಎಸ್ಟಿಮೇಟ್ ಪ್ರಕಾರ ಕೆಲಸವನ್ನು ಪ್ರಾರಂಭ ಮಾಡಿ ಪ್ಲಿಂತ್ ಲೆವೆಲ್ವರೆಗೆ ಮಾಡಿದ್ದಾರೆ. ಈಗಿನ ಶಾಸಕರು ಅದನ್ನು ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸ್ತಾರೆ. ಇದು ಇಡೀ ನಗರದ ಎಲ್ಲ ಜನತೆಗೆ ಗೊತ್ತಿರ್ತಕ್ಕಂಥದ್ದು. ಮತ್ತು ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಸ್ಲಮ್ ನಿವಾಸಿಗಳಿಗೆ ಹಕ್ಕುಪತ್ರ ನೋಂದಣಿ ಮಾಡೋದು ಬಂದ್ ಮಾಡ್ಯಾರ. ಹಾಗೆಯೇ ನಾವು ಹಲವಾರು ಸಮಾಜಗಳಿಗೆ, ಎಸ್ ಟಿ ಸಮಾಜ ಇರ್ಬೋದು, S C P T S P ಯೋಜನೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ್ ನಗರ ಯೋ ನಗರೋತ್ಥಾನ ಯೋಜನೆಯಲ್ಲಿ ಸರ್ಕಾರದಿಂದ ಹಣವನ್ನು ಅವರಿಗೆ ಮಂಜೂರು ಮಾಡಿಸಿತ್ತು. ಆ ಸಮುದಾಯಗಳ ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡಲಿಕ್ಕೆ ಹೋಗ್ತಾ ಇದ್ರು. ಇವೆಲ್ಲವುಗಳನ್ನು ಒತ್ತಾಯಿಸಿ ಒಂದು ಹೋರಾಟವನ್ನು ಇವತ್ತು ಮಾಡಬೇಕಂತೇಳಿ ನಾವು ಮಾಡಿದ್ವಿ. ನಿನ್ನೆ ದಿವಸ ನಾನು Ganjal P K P S ಚುನಾವಣೆ ಸಂಬಂಧ ಬಾಗಲಕೋಟೆಗೆ ಹೋದಾಗ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾನು ಹಾಗೂ ನಮ್ಮ ಸಂಸದರಾದಂಥ ಪಿ ಸಿ ಗದ್ದಿಗೌಡರು ಅವ್ರನ್ನ ಭೇಟಿಯಾದಾಗ ಅವ್ರು ಹೇಳಿದರು, ಇಲ್ಲ ಒಂದು ಕಮಿಟಿ ಮಾಡಿದ್ದೀನಿ, ಆ ಕಮಿಟಿ ಬಂದು ರಿಪೋರ್ಟ್ ತಗೊಂಡು ಬಂದ ಮೇಲೆ ಅದನ್ನು ನಾನು ನಿರ್ಣಯ ತಗೊತೀನಿ ಅಂತ ಹೇಳಿ ಒಂದು ಮಾತು ಹೇಳಿದ್ರಿಂದ ಈಗ ಇವತ್ತು ನಾವು ಹಮ್ಮಿಕೊಂಡಿದ್ದಂಥ ಒಂದು ಹೋರಾಟವನ್ನು ನಾವು ಒಂದು ವಾರ ಮುಂದೂಡಿದ್ದೇವೆ. ಈ ಮಧ್ಯದಲ್ಲಿ ಪೊಲೀಸರು ಕೂಡ, ಈ ಪೊಲೀಸ್ ಇಲಾಖೆ ಹೇಗಾಗಿದೆ ಅಂದರೆ ಎಮ್ ಎಲ್ ಎ ಕೈಗೊಂಬೆ ಆಗಿದೆ. ಯಾವ ರೀತಿ ಅಂದ್ರೆ, ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಹೋರಾಟ ಮಾಡಲಿಕ್ಕೆ ಪರ್ಮಿಷನ್ ಕೊಡಬೇಕಾದ್ರೆ ಮೂರು ದಿವಸ ಡೇಟ್ ಸರ್.
ಆಮೇಲೆ ನೀವು ಅಲ್ಲೇ ಮಾಡ್ರಿ, ಒಂದೇ ಕಡೆ ಮಾಡ್ರಿ ಅನ್ನೋ ಒಂದು ಕಂಡೀಷನ್ಗಳನ್ನ ಹಾಕಕತ್ತಾರೆ. ಆದ್ದರಿಂದ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಜನರ ಬೇಡಿಕೆಗಳನ್ನು ಕೇಳೋದಕ್ಕೆ ಇರೋದು ಒಂದೇ ಒಂದು ಯಾವುದು? ಹೋರಾಟ. ವ್ಯವಸ್ಥೆ ನಮ್ಮಲ್ಲಿರೋದೇನಂದ್ರೆ ಹೋರಾಟ. ಆ ಹೋರಾಟವನ್ನು ಕೂಡ ಹತ್ತಿಕ್ತಕ್ಕಂಥ ಕೆಲಸವನ್ನು ಪೊಲೀಸರ ಇಲಾಖೆ ಮಾಡ್ತಾ ಇದೆ ಇವತ್ತು. ನಾ ಎಲ್ಲ ಮೇಲಾಧಿಕಾರಿಗಳಿಗೆ ಮಾತಾಡಿದ್ದೀನಿ. ಪೊಲೀಸ್ ಇಲಾಖೆಯವರು ತಮ್ಮ ಕರ್ತವ್ಯವನ್ನು ಬಿಟ್ಟು ಶಾಸಕರ ಅಣತಿಯಂತೆ ನಡೆದುಕೊಳ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಪೊಲೀಸರಿಗೆ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾವತ್ತೂ ಕೂಡ ನೀವು ಸಾರ್ವಜನಿಕರ ಸೇವೆ ಮಾಡಲಿಕ್ಕಂತಲೇ ನೀವು ನಿಮ್ಮ ಒಂದು ಈ ಒಂದು ನೌಕರಿಗೆ ಬಂದಿರತಕ್ಕಂಥದ್ದು. ಅದು ಬಿಟ್ಟು ನೀವು ಶಾಸಕ ಏನು ಹೇಳ್ತಾರೆ ಅಂತ ಕುಡಿದ್ರ ಈಗ ನಗರದಲ್ಲಿ ಏನಾಗ್ತಾ ಇದೆ? ಪ್ರತಿನಿತ್ಯ ಕಳವುಗಳಾಗ್ತಾ ಇದ್ದಾವೆ. ಏನ್ ಕ್ರಮ ತಗೊಂಡ್ರಿ ನೀವು? ಜೂಜಾಟದ ಕೇಂದ್ರಗಳು ರಾಜಾಸ್ತದ ಇದ್ದಾವೆ, ಇಸ್ಪೆಟ್ಟು, ಓಸಿ, ಹೀಗೆ ಅನೇಕ ಜೂಜಾಟಗಳು ಕೂಡ ಈ ನಗರದಲ್ಲಿ ನಡೀತಾ ಇದ್ದಾವೆ. ಅವನ್ನೆಲ್ಲ ಹತ್ತಿಕ್ಕೋದನ್ನು ಬಿಟ್ಟು ಪ್ರಜಾಸತ್ತಾತ್ಮಕವಾಗಿ ಹೋರಾಟ ಮಾಡ್ತೀವಿ ಅಂದ್ರೆ ಅದನ್ನ ಹತ್ತಿಕ್ಕಕ್ಕೆ ಹೊರಟಿದ್ದೀರಿ ನೀವು ಪೊಲೀಸ್ ಇಲಾಖೆಯವರು. ನಿಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಒಮ್ಮೆ ಆತ್ಮಸಾಕ್ಷಿಯಾಗಿ ನೆನಪು ಮಾಡ್ಕೊಳ್ಳಿ. ನಾವೇನು ಹೋರಾಟ ನಿಲ್ಲಿಸಲ್ಲ, ಯಾಕಂದ್ರೆ ಡಿ ಸಿ ಅವರು ಮನವಿ ಮಾಡಿದ್ದಾರೆ ಅಂತೇಳಿ ಇದೊಂದು ವಾರ ಮುಂದೂಡಿದ್ವಿ ಅಷ್ಟೇ. ಮತ್ತು ನಾಳೆ ಹೋಗ್ತೀನಿ ನಾನು, ಇವತ್ತು ಬೆಂಗಳೂರಿಗೆ ಹೋಗಿ ಅಸೆಂಬ್ಲಿಯಲ್ಲಿ ಕೂಡ ಇದರ ಬಗ್ಗೆ, ಯಾಕಂದರೆ ಈ ತಾಲೂಕಿನಲ್ಲಿ ಹೋರಾಟಕ್ಕೆ ಪೊಲೀಸರು ಅನುಮತಿ ಕೊಡಲಿಕ್ಕೆ ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಒಂದು. ಎರಡನೇದು, ಈ ಕ್ಷೇತ್ರದ ಶಾಸಕ ಮಾತೆತ್ತಿದ್ರೆ ದಮ್ಮು ತಾಕತ್ತು ಅಲ್ಲೇ ಸ್ಟೇಜ್ ಮೇಲೆ ನಿಂತು ಕುಣಿತಾನೆ. ಈ ದಮ್ಮು ತಾಕತ್ತಿದ್ದ ಚುನಾವಣೆಯಲ್ಲಿ ಅನ್ಯ ಮಾರ್ಗದಿಂದ ಮೋಸ ಮಾಡಿ ಪಿ ಕೆ ಪಿ ಎಸ್ನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ತಾನು ಡಿ ಸಿ ಸಿ ಬ್ಯಾಂಕಿಗೆ ಹೋಗ್ದಕ್ಕೆ ಮಾಡ್ಯಾನ. ಯಾವ ರೀತಿ ಮೋಸ ಅಂದ್ರೆ ನಾಚಿಕೆ ಯಾವಕ್ಕೂ ಮಾನ ಮರ್ಯಾದೆ ಏನಾದರೂ ಇದೆಯಾ ಈ ಶಾಸಕನಿಗೆ? ಯಾಕೆ ಈ ಶಬ್ದ ಹೇಳ್ತಾ ಇದ್ರೆ ಅಂದ್ರೆ, ನಿನ್ನೆ ದಿವಸ Ganjal P K P S ಚುನಾವಣೆ ನಡೆಯೋದು ಮೊನ್ನೆ ಮೊನ್ನೆ ದಿವಸ.
ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆಗೆ ಅದು ಮತದಾನ ಪ್ರಾರಂಭ ಆಗಬೇಕು. ಎಂಟುವರೆಗೆ ಒಳಗಡೆ ಹೋಗಿದ್ದಾರೆ. ಯಾರು ಹೋಗಿದ್ದಾರೆ? ಈ ಏಜೆಂಟ್ರಾಗೋರು ಮತ್ತು ಅಭ್ಯರ್ಥಿಗಳು ಒಳ ಎಂಟುವರೆಗೆ ಒಳಗಡೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಏನು ಮಾಡಿದ್ದಾರೆ, R O returning officer M S Bilge ಅಂತ ಹೇಳಿದ್ದಾರೆ, ಸ್ಕೂಲ್ ಟೀಚರ್. ಇನ್ನೊಬ್ಬ ಯಾರು ಶೀಲ್ವಂತ್ ಅಂತ ಹೇಳಿ, ಅವನು ಸ್ಕೂಲ್ ಟೀಚರ್. ಈ ಬುಕ್ನಲ್ಲಿ ಮತದಾರರ ಏನು ಪ್ಯಾಡ್ ಇರ್ತದೆ ಬ ಬುಕ್, ಆ ಬುಕ್ಕಿಗೆ ಸಹಿ ಮಾಡಿ ಸೀಲ್ ಹಾಕಿ ಬುಕ್ಕನ್ನು ಅದರಲ್ಲಿರ್ತಕ್ಕಂಥ ಮತಪತ್ರವನ್ನು ಹರ್ಕೊಂಡ್ಬಿಡೋದು. ಹರ್ಕೊಂಡಾಗ ಅವ್ರು ಒಳಗಡೆ ಹೋದಾಗ ಅವ್ರು ಗಮನಿಸ್ಯಾರ, ಇದು ಯಾಕೆ ಹರಿಯಕತ್ತಾರಲ್ಲ ಈಗಲೇ ಅಂತೇಳಿ, ಇನ್ನೂ ಶುರುವಾಗಿಲ್ಲ ಅಂತೇಳಿ ಹಳಿಸಿ ಅವ್ರು ನೋಡಿದ ತಕ್ಷಣ ಈಗ ತೊಗೊಂಡು ಒಳಗಿಟ್ಬಿಟ್ಟಾರೆ. ಒಳಗಿಟ್ಟ ಅವರು ಅಭ್ಯರ್ಥಿಗಳು ಹೋದ ತಕ್ಷಣ ಆ ಬುಕ್ಕ ತೊಗೊಂಡ್ರು. ತೊಗೊಂಡು ಯಾಕೆ ಹರಿದ್ರಿ ನೀವು, ಇನ್ನೂ ಚುನಾವಣೆಯನ್ನು ಪ್ರಾರಂಭ ಮಾಡಿಲ್ಲ, ಯಾಕೆ ಹರಿದ್ರಿ ಅಂತೇಳಿ ಕೇಳಿ ತೆಗೆದು ನೋಡಿದಾಗ ಒಂದೊಂದು ಬುಕ್ದಲ್ಲಿ ಎಂಟು ಹತ್ತು ಮತಪತ್ರಗಳು ಗಾಯಬ, ಹರ್ಕೊಂಡ್ಬಿಟ್ಟಾರೆ. ಸೀಲ್ ಹಾಕಿ ಸಹಿ ಮಾಡಿ ಹರ್ಕೊಂಡಾರೆ. ಯಾರ್ದೋ ಒಂದು ಡೂಪ್ಲಿಕೇಟ್ ಸಹಿ ಮಾಡೋದು ಹರ್ಕೊಂಡ್ಬಿಡೋದು. ಅದೇ ಹಂಗ ಕಂಟಿನ್ಯೂ ಅಲ್ಲ, ಇದ್ರಾಗ ನಾಲ್ಕು ಬಿಡೋದು, ಮತ್ತೊಂದು ನಾಲ್ಕು ಇರೋದು, ಮತ್ತು ನಾಲ್ಕು ಬಿಡೋದು, ಈ ಥರ ಹತ್ತು ಎಂಟು ಹತ್ತು ಹದಿನೈದು ಈ ಥರ ಹರಿದು ಆಮೇಲೆ ಅವನು ಯಾವಾಗ ಮತಪತ್ರದ ನಿಂಗೆ ಗೊತ್ತಾದ ತಕ್ಷಣ ನಿಮ್ಗೆ ಗಲಾಟೆ ಆಗುತ್ತೆ ಅಂತೇಳಿ ತಕ್ಷಣ ಅವನು ರಿಟರ್ನಿಂಗ್ ಆಫೀಸರ್ ಚುನಾವಣೆನ ಮುಂದೂಡಿ ಅಂದ್ಬಿಟ್ಟ. ಎಲ್ಲ ಊರನವರು ಎಲ್ಲರೂ ನಿಂತು ಗಲಾಟೆ ಮಾಡಿದಾಗ ಈ ಪೊಲೀಸ್ ಇಲಾಖೆಯವರು ಎಂಟ್ರಿ ಆಗಿ, ಇವರು ಪೊಲೀಸರು ಸಾರ್ವಜನಿಕರನ್ನ ರಕ್ಷಣೆ ಮಾಡೋಕ್ಕಿಲ್ಲ, ಯಾಕಂದ್ರೆ ಯಾರು ಕಳ್ಳರೀಗ ಅವನಿಗೇನಾರ ಆದಿತ್ತು ಅಂಥೇಳಿ ಜನ ಮುತ್ತಿಗೆ ಹಾಕಿದ್ದಾರೆ ಅಂಥೇಳಿ. ಜನರದ್ದೇನಿತ್ತು ಬೇಡಿಕೆ, ಆ ಯಾವ ಅರ್ಧಾನ ಏನು ಅರ್ಧಾನ, ಯಾವ ಮತಪತ್ರಗಳದಾವ, ಏನೇನಾಗ್ಯಾವ, ಅವನ್ನೆಲ್ಲವನ್ನೂ ಲಾಕ್ ಮಾಡಿ ಡಿ ಆರ್ ಅವ್ರು ಬಂದು ಪೂರ್ತಿ ಸಂಪೂರ್ಣ ತನಿಖೆ ಮಾಡ್ಕೊಂಡು ಏನಾಗಿದೆ ಅಂತೇಳಿ ತೊಗೊಂಡು ವರದಿ ತೊಗೊಂಡು ಕೊಟ್ಟು ಹೋಗ್ಲಿ ಅಂತ ಹೇಳಿ ಅವರು ಬೇಡಿಕೆ ಇಟ್ಟರು. ಅದರಿಂದ ಇವತ್ತು ಈ ರೀತಿ ಚುನಾವಣೆಗಳನ್ನು ಮಾಡಿ ಅಂದ್ರೆ ಅದನ್ನ ಹರ್ಕೊಂಡು ಏನು ಮಾಡ್ತಿದ್ರು ಅಂದ್ರೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಹಾಕ್ಬಿಡೋದು. ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಅದನ್ನ ಏ ಬಂದ್ ಮಾಡ್ರಪ್ಪ, ನಾವು ಒಂದು ಸ್ವಲ್ಪ ಊಟ ಮಾಡ್ತೀವಿ, ನೀವು ಹೊರಗೆ ಹೋಗ್ರಿ ಅಂತೇಳಿ ಕಳಿಸಿ ಹಾಕ್ಬಿಡೋದು. ಬಹುಶಃ ಈಗ ಕೂಡಲ ಸಂಘದಲ್ಲಿ ಒಂದು ಚುನಾವಣೆ ಆಗಿದೆ. ಕೂಡಲ ಸಂಘದಲ್ಲಿ ಚುನಾವಣೆ ನಮ್ಮ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳೇನಿದ್ದೆ ಸಂಪೂರ್ಣವಾಗಿ ಗೆಲ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸದಲ್ಲಿದ್ದರು.
ಆದರೆ ಚುನಾವಣೆಯಲ್ಲಿ ಏನಾಗಿದೆ ಅಂದ್ರೆ, ಒಬ್ಬೊಬ್ಬ ಅಭ್ಯರ್ಥಿ ಎರಡ್ನೂರೈವತ್ತು, ಮುನ್ನೂರೈವತ್ತು, ಮುನ್ನೂರು ಓಟ್ಗಳ ಅಂತರದಿಂದ ಸೋಲ್ಕೊಂಡ್ರು. ಇಡೀ ಕೂಡಲ ಸಂಗಮ ವ್ಯಾಪ್ತಿಯ ಎಲ್ಲ ಹಿರಿಯರು, ಯುವಕರು ಸೇರಿ, ಕಾರ್ಯಕರ್ತರು ಸೇರಿ ಎಲೆಕ್ಷನ್ ಮಾಡ್ಯಾರ. ಅವ್ರು ಕಾಂಗ್ರೆಸ್ನವರಿಗೆ ಗಾಬರಿ, ಇಷ್ಟು ಈ ಪರಿಣಾಮ ಹೆಂಗೆ ಓಟ್ ಬಂದು ಅಂತ. ಅಂದ್ರೆ ಈ ರೀತಿಯ ಮೋಸ ಮಾಡಿ ಬಹುಶಃ ಇಲ್ಲಿವರೆಗೆ ಏನು ಗೆದ್ದಿರ್ತಕ್ಕಂಥ ಎಲ್ಲ ಚುನಾವಣೆಗಳದಾವಲ್ಲ, ಈ ರೀತಿಯ ಮೋಸ ಮಾಡಿ ಗೆದ್ದಿರ್ತಕ್ಕಂಥದವ. ನಿನ್ನ ಹತ್ರ ತಾಕತ್ತು ದಮ್ಮು ಅಂತೇಳಿ ಮಾತಾಡ್ತೀಯಲ್ಲ, ದಮ್ಮಿದ್ರೆ ಚುನಾವಣೆ ಎದುರಿಸಿ ನೋಡು, ತಾಕತ್ತಿದ್ರೆ ಚುನಾವಣೆ ಎದುರಿಸು. ಈ ಡೋಂಗಿ ತಾಕತ್ತು ತಮ್ಮ ದಮ್ಮು ಬಿಡು, ನಿನ್ನ ಡೋಂಗಿ ತಾಕತ್ತು ದಮ್ಮು ನನಗೂ ಗೊತ್ತದ. ಎರಡ್ ಸಾವಿರದ ಎಂಟರಾಗ ನೀ ಏನು ಮಾಡಿದೆ ಅಂತ ಚುನಾವಣೆ ರಿಸಲ್ಟ್ ಬಂದ್ರೆ ಆ ಅಂತ ಹಾರಾಡಿ ಚೀರಾಡಿ ಹಿಂದಕ್ಕೆ ಬಿದ್ದು ಒಳ್ಳಾಡಿದಲ್ಲ, ಮತ್ತೆ ಮಂದಿ ನೋಡಿ ಅಂತೇಳಿ ಹೊತ್ಕೊಂಡು ಹೋದಲ್ಲ, ಆಂಬ್ಯುಲೆನ್ಸ್ ತಗೊಂಡು ಹೋತು, ಏನಾಗಿತ್ತಪ್ಪ ನಿನ್ನ ಹಣೆ ಬರ ನನಗೆಲ್ಲ ಗೊತ್ತೈತಿ. ದಮ್ಮು ತಾಕತ್ತು ಅಧಿಕಾರಿಗಳನ್ನ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡು ಅಧಿಕಾರಿಗಳು ಕೂಡ ಅಷ್ಟೇ ನಿರ್ಲಜ್ಜರು. ಅಧಿಕಾರಿಗಳು ಕೂಡ ಅಷ್ಟೇ ನಿರ್ಲಜ್ಜರು. ಮನುಷ್ಯತ್ವ ಮಾನ ಮರ್ಯಾದೆ ಇದೆಯಾ ಈ ರೀತಿ ಮಾಡಲಿಕ್ಕೆ? ಯಾರು? ಆದ್ದರಿಂದ ನಾನೀಗಾಗಲೇ ಮೇಲಾಧಿಕಾರಿಗಳು ಕೂಡ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋ ಒತ್ತಾಯವನ್ನು ಮಾಡಿದ್ದೇನೆ. ನಿಮ್ಮ ಮಾಧ್ಯಮದ ಮುಖಾಂತರ ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಈ ಎಲ್ಲ ಈಗಾಗಲೇ ನಡೆದಿರ್ತಕ್ಕಂಥ ಎಲ್ಲ ಚುನಾವಣೆಗಳನ್ನು ಕೂಲಂಕುಷವಾಗಿ ಮತ್ತೊಮ್ಮೆ ನೀವು ತನಿಖೆ ಮಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಧ್ಯಮದ ಮುಖಾಂತರ ಮಾಡಲಿಕ್ಕೆ ಇಚ್ಛೆಪಡ್ತೇನೆ. ಆ ಕಾರಣದಿಂದ ಇವತ್ತು ಇಲ್ಲಿ ನಾನು ಆಗಲೇ ಹೋದ ವಾರ ಹೇಳಿದ್ದೆ, ತುಘಲಕ್ ದರ್ಬಾರ್ ನಡೆದೈತೆ ಅಂತ. ಇದು ತುಘಲಕ್ ದರ್ಬಾರ್ ಮತ್ತಿನ್ನೇನು? ಮತಪತ್ರ ಅಧಿಕಾರಿಗಳ ಕಡೆ ಮತಪತ್ರ ಹರಿಸಿಟ್ಕೊಂಡು ಆಮೇಲೆ ಡಬ್ಬೆಗೆ ಹಾಕೋದು ಇಂಥ ಹೇಡಿತನ ಇದು. ಇದು ಹೇಡಿಗಳಂತ ಯಾರು ನಾನು ವೀರ ಶೂರ ದೂರ ಯಾರು ಮಾಡೋಕ್ಕಾಗೋದಿಲ್ಲ. ಮತಪತ್ರ ಕಳವು ಮಾಡಿ ಡಬ್ಬೆಗೆ ಹಾಕೊಂಡಿದ್ದೇನೆ ಅಂತೇಳಿ ಇದು ಹೇಡಿತನ. ಇದು ಹೇಡಿಗಳು ಮಾಡ್ತಕ್ಕಂಥ ಕೆಲಸ. ಆ ಕಾರಣದಿಂದ ನಾನು ಹೇಳ್ತೀನಿ, ಇವತ್ತು ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಈ ಕ್ಷೇತ್ರದಲ್ಲಿಯೂ ಕೂಡ ಪೂರ್ತಿ ಸಂಪೂರ್ಣ ಭ್ರಷ್ಟಾಚಾರ, ಹಗಲು ದರೋಡೆ, ಹಾಡ.
ಆಗಲೇ ಸಾರ್ವಜನಿಕ ಹಳ್ಳದಲ್ಲಿ ಮರಳು ಲೂಟಿ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಕಣ್ಮುಚ್ಕೊಂಡು ಕೂತಿದೆ, ಡಿ ಎಂ ಜಿ ಇಲಾಖೆ ಕಣ್ಮುಚ್ಕೊಂಡು ಕೂತಿದೆ. ಆದ್ದರಿಂದ ನಾನು ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೆ ನಾವು ಒಂದು ಮಾತನ್ನು ಹೇಳಕ್ಕೆ ಬಯಸ್ತೀನಿ. ನೀವು ನಿಮ್ಮ ಅಧಿಕಾರದಲ್ಲಿ ಸರಿಯಾಗಿ ನೀವು ಪ್ರಾಮಾಣಿಕತೆಯಿಂದ ಕೆಲಸ ನಿರ್ವಹಿಸಿದ್ರಿ ಸರಿ, ಇಲ್ಲಂದ್ರೆ ಮುಂದಿನ ತೀರ್ಮಾನಗಳಲ್ಲಿ ಅದರ ಪರಿಣಾಮವನ್ನು ಇಲಾಖೆಯ ಅಧಿಕಾರಿಗಳು ಯಾವ ಇಲಾಖೆಯಲ್ಲಿ ಅವರು ಎದುರಿಸಬೇಕಾಗತ್ತಾ ಮತ್ತು ಅದರ ಬಗ್ಗೆ ನಮ್ಮ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ. ಯಾರು ತಡೆಯೋಕ್ಕಾಗಲ್ಲ, ನಮ್ಮ ಹಕ್ಕನ್ನು ಯಾರು ಕಸ್ಕೊಳಕ್ಕಾಗಲ್ಲ. ಆದ್ದರಿಂದ ನಾನು ಎಲ್ಲ ಪೊಲೀಸ್ ಇಲಾಖೆಗಿರ್ಬೋದು, ಡಿ ಎಂ ಜಿಗಿರ್ಬೋದು, ರೆವೆನ್ಯೂಗಿರ್ಬೋದು, ಎಲ್ಲರಿಗೂ ಈ ಮೂಲಕ ನಿಮ್ಗೆ ಒಂದು ಕಿವಿ ಮಾತನ್ನು ಹೇಳ್ತೇನೆ. ಪ್ರಾಮಾಣಿಕತೆಯಿಂದ ಸಾರ್ವಜನಿಕರ ಸೇವೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ ಮತ್ತು ಈ ಇಲ್ಲಿ ನಡೀತಕ್ಕಂಥ ಎಲ್ಲ ದೌರ್ಜನ್ಯಗಳಿಗೆ ಮತ್ತು ಭ್ರಷ್ಟಾಚಾರಕ್ಕೆ ಹಾಗೂ ಲೂಟಿ, ಮರಳು ಲೂಟಿ ಏನು ಮಾಡ್ತಾ ಇದೆ, ಏನು ಇಸ್ಪಟ್ ದಂಧೆ ನಡೀತಾ ಇದೆ, ಓಸಿ ದಂಧೆ ನಡೀತಾ ಇದೆ, ಅದಕ್ಕೆ ಕಡಿವಾಣ ಅಂತ ಇದ್ರೆ ನೀವೇ ಹೊಣೆಗಾರರಾಗ್ತೀರಿ ಅನ್ನೋದು ಮಾತನ್ನು ಕೂಡ ಈ ಮಾಧ್ಯಮ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.